ನಮಸ್ತೆ friends, welcome back to my channel. ಕಿರುತೆರೆ ನಟಿ pavithra jayaram ಅವರು ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ ಅಂತ ನೀವೆಲ್ಲ ಕೇಳ್ಪಟ್ಟಿದ್ದೀರಾ ಇಲ್ವಾ ಗೊತ್ತಿಲ್ಲ. ಬಟ್ ಆದರೆ ಹನ್ನೆರಡನೇ ತಾರೀಕು ಆಂಧ್ರ ಪ್ರದೇಶದ ಮೆಹಬೂಬ್ ನಗರದಲ್ಲಿ ರಸ್ತೆ ಅಪಘಾತದಲ್ಲಿ ಮರಣವನ್ನು ಹೊಂದಿದ್ದಾರೆ. ಭಾಳ ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ಇದು ಹೇಗಾಯಿತು, ಏನಾಯಿತು, ಯಾಕೆ ಇವ್ರದ್ದು ಊರು ಯಾವುದು, ಯಾವ್ಯಾವ ಧಾರಾವಾಹಿಗಳಲ್ಲಿ ನಟಿಸಿದ್ರು, ಇದೆಲ್ಲದ್ರ ಬಗ್ಗೆನ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋ ಪೂರ್ತಿ ನೋಡಿ. ಇವರು ರೋಬೋ ಫ್ಯಾಮಿಲಿ, ನೀಲಿ, ರಾಧಾರಮಣ, ಜೋಕಾಲಿ ಅನ್ನೋ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿದರು. ಅದರ ಜೊತೆಯಲ್ಲಿ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಆ್ಯಕ್ಟಿವ್ ಆಗಿದ್ದರು. ಇವರು ಇವರ ಊರು ಮಂಡ್ಯದ ಹನ್ಕೆರೆ ಗ್ರಾಮಕ್ಕೆ ಇವರು ವೋಟ್ ಹಾಕಲಿಕ್ಕೆ ಅಂತ ಹೇಳಿ ಬಂದಿದ್ದರು ಬಂದಿದ್ರಂತೆ. ಅಲ್ಲಿಂದ ವಾಪಸ್ಸಾಗಿ ಎಲ್ಲ ಮುಗಿಸ್ಕೊಂಡು ಹಳ್ಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ವಾಪಸ್ ಆಂಧ್ರ ಪ್ರದೇಶಕ್ಕೆ ಶೂಟಿಂಗ್ ಇತ್ತು ಅನಿಸುತ್ತೆ. ಆಂಧ್ರ ಪ್ರದೇಶಕ್ಕೆ ಹೋಗುವಾಗ ಮೆಹಬೂಬ್ ನಗರ ಎನ್ನುವ ಒಂದು ಜಾಗದಲ್ಲಿ ಸಡನ್ನಾಗಿ ಎದುರುಗಡೆ ಬಸ್ ಅಡ್ಡ ಬಂದಿರೋದ್ರಿಂದ ಡ್ರೈವರ್ ಡ್ರೈವರು ಡಿವೈಡರ್ ಮೇಲೆ ಹಚ್ಬಿಟ್ಟಿದ್ದಾರೆ. ಡಿವೈಡರ್ ಮೇಲೆ ಹಚ್ಚೋಕ್ಕೂ ಕಾರ್ ಪಲ್ಟಿಯಾಗಿ ಕಾರ್ನಲ್ಲಿ ಇವ್ರ ಗಂಡ ಮತ್ತು ಇವ್ರ ಸ್ನೇಹಿತೆ ಮತ್ತು ಇನ್ನಿತರರು ಎಲ್ಲರೂ ಇದ್ದರಂತೆ. ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಇವ್ರಿಗೆ ಮಾತ್ರ ಭಾಳ ಗಂಭೀರ ಗಾಯಗಳಾಗಿ ಆ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಅನ್ನೋ ಒಂದು ಸುದ್ದಿಯನ್ನು ಕೇಳಿ ಭಾಳ ಆಘಾತ ಆಯಿತು. ಸಾಕಷ್ಟು ಜನಪ್ರಿಯತೆ ಮತ್ತು ಜನರ ಅಭಿಮಾನವನ್ನು ಗಳಿಸಿದ್ರು. ಸ ತೆಲುಗು ಸೀರಿಯಲ್ಲು ಮತ್ತು ಕನ್ನಡ ಸಾಕಷ್ಟು ಸೀರಿಯಲ್ಗಳಲ್ಲಿ ಸಾಕಷ್ಟು ಜನರು ಕಿರುತೆರೆ ಕಿರುತೆರೆಯಲ್ಲಿ ಕಿರುತೆರೆಯಲ್ಲಿ ಭಾರಿ ಜನಪ್ರಿಯತೆಯನ್ನು ಗಳಿಸಿದ್ರು ಅಂತ ಹೇಳ್ಬೋದು. ಬಟ್ ಭಾಳ ಬೇಜಾರಾಗ್ತಾ ಇದೆ ನೋಡಿದ್ರೆ. ಜೋಕಾಲಿ ಸೀರಿಯಲ್ನಲ್ಲಿ ಸಾಕಷ್ಟು ಫೇಮಸ್ ಆಗಿದ್ದರು. ರಾಧಾರಮಣ ಸೀರಿಯಲ್ನಲ್ಲೂ ಕೂಡ ಸಾಕಷ್ಟು ಫೇಮಸ್ ಆಗಿದ್ದರು. ಇವರ ಗಂಡನ ಹೆಸರು ಬಂದ್ಬಿಟ್ಟು ಚಂದ್ರಕಾಂತ್ ಅಂತ, ಆ ಜೈರಾಮ್ ಅಂತಲೂ ಕೂಡ ಕರಿತಾ ಇದ್ರು, ಚಂದ್ರಕಾಂತ್ ಅಂತಲೂ ಕೂಡ ಕರಿತಾ ಇದ್ರು. ನಿಜವಾಗ್ಲೂ ಒಂದು ಮುದ್ದಾದ ಫ್ಯಾಮಿಲಿಯನ್ನು ಬಿಟ್ಟೋಗಿರುವಂಥದ್ದು ಭಾಳ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕೆಂದರೆ ಒಂದು ಖುಷಿಯಲ್ಲಿ ಒಂದು ಯಾವುದೋ ಒಂದು ಫ್ಯಾಮಿಲಿ ಜೊತೆಗೆ ಹೋಗುವಾಗ ಈ ರೀತಿಯಾಗಿ ದುರಂತ ನಡೆದುಬಿಟ್ರೆ, ಅದಕ್ಕೆ ಹೇಳೋದು ಮನುಷ್ಯ ಏನೇ ಆಗಲಿ ಜೀವನದಲ್ಲಿ ಸಂತೋಷವಾಗಿರಬೇಕು. ಯಾವ ಕ್ಷಣದಲ್ಲಿ ಪ್ರಾಣ ಪಕ್ಷಿ ಯಾರ್ದು ಹಾರು ಹೋಗುತ್ತೋ ಅಂತ ಗೊತ್ತಾಗಲ್ಲ, ಓಕೆನಾ? ಹಾಗಾಗಿ ನಾವು ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ಸಂತೋಷವಾಗಿ ಫ್ಯಾಮಿಲಿ ಜೊತೆಗೆ ಇರಬೇಕು ಅಂತ ಹೇಳೋದು ಇದಕ್ಕೋಸ್ಕರನೇ. ಏನೇ ಆಗಲಿ ನಮ್ಮ pavithra jayaram ಅವರಿಗೆ, ನಮ್ಮ ಕನ್ನಡತಿಯವರು, ಇವರಿಗೆ ಭಾಳ ಇನ್ನೂ ಆಯುಷ್ ಇತ್ತು, ಸಾಕಷ್ಟು ಜನ ಬದುಕಿ ಬಾಳಬೇಕಾಗಿತ್ತು. ಆದರೆ ನಾವು ಇವಾಗ ನಮ್ಮೆಲ್ಲರನ್ನ ಅಗಲಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ. ಇವ ದೇವರು ಇವರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.